Hello, welcome to my channel. ನನ್ನ ಡೇ ಇವತ್ತು ಸ್ಟಾರ್ಟ್ ಆಗ್ತಿರೋದು ಬಂದು ಪೂಜೆ ಮಾಡೋದ್ರಿಂದ. ನಾನಿವತ್ತು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಹಾಗಾಗಿ ಬೇಗನೆ ಎಲ್ಲ ಕೆಲಸ ಮುಗಿಸಿ ಪಾಪು ಕೂಡ ಮಲಗಿಸಿ ಪೂಜೆ ಕೂಡ ಮುಗಿಸ್ಕೊತಾ ಇದ್ದೀನಿ. ಸೊ ನಾನು ಹೊರಗಡೆ ಹೋಗೋದ್ರಿಂದ ಅವಳನ್ನ ಮಲಗಿಸಿನೇ ಹೋಗಬೇಕಾಗಿತ್ತು, ಕೆಲಸ ಕೂಡ ಮುಗಿಸ್ಬಿಟ್ಟು ಹೋಗಬೇಕಾಗಿತ್ತು. ಯಾಕೆಂದರೆ ಅಮ್ಮ ಅವಳನ್ನ ಇಟ್ಕೊಂಡು ಏನೂ ಕೆಲಸ ಮಾಡೋಕ್ಕಾಗದೇ ಇರೋ ಕಾರಣ. ಸೊ ಅದಾದ ನಂತರ ನಾವು ಒಂದು ಹೊಸ MI TV ತೊಗೊಂಡಿದ್ವಿ. TV installation ಮಾಡೋಕ್ಕೆ ಟೆಕ್ನಿಷಿಯನ್ ಕೂಡ ಬರ್ತೀನಿ ಅಂತ ಹೇಳಿದರು. ನಾನು ಇದೆಲ್ಲ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆದಮೇಲೆ ಹೊರಗಡೆ ಹೊರಟೆ. ಸೊ ಈ TV ಬಂದು MI TV. ಈ TV ಬಗ್ಗೆ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಇದರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಅದಾದ ನಂತರ ತುಂಬ ಹೊತ್ತು ವೆಯ್ಟ್ ಮಾಡಿ ಬಸ್ ಸಿಗದೇ ಇರೋ ಕಾರಣ ನಾನು ಆಟೋದಲ್ಲೇ ಹೊರಟೆ. ಇಲ್ಲಿ ನಾನು ಯಾವಾಗಲೂ ಅಷ್ಟೇ ಕೆಲ್ಸಕ್ಕೆ ಹೋಗಬೇಕಾದ್ರಿಂದನೂ ಈ ಹೋಟ್ಲ್ ಮಸಾಲೆ ದೋಸೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಊಟ ಕೂಡ ಮಾಡ್ಕೊಂಡೇ ಹೋಗದೇ ಇರೋದ್ರಿಂದ ಅಲ್ಲೇ ನಾನು ಸಿಂಪಲಾಗಿ ದೋಸೆ ಎಲ್ಲ ತಿಂದ್ಕೊಂಡು ಶಾಪಿಂಗ್ಗೆ ಹೋದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಬಂದರು, ಅವರೇ ನನ್ನ ಡಿಮಾರ್ಟ್ ಕೂಡ ಕರ್ಕೊಂಡೋದ್ರು. ನಾನು ಗ್ರಾಸರಿ ಐಟಮ್ಸ್ ತೊಗೋಬೇಕಿತ್ತು. ಮತ್ತು ಇನ್ನೊಂದು ಏನಂದರೆ, ನಿಮ್ಗೆ ಯಾರಾದರೂ ಬೆಡ್ಶೀಟು ಬೆಡ್ ಸ್ಪ್ರೆಡ್ ಏನು ಕ್ವಾಲಿಟಿ ಚೆನ್ನಾಗಿರೋದು ಬೇಕು ಅಂದರೆ ನೀವು ಡಿಮಾರ್ಟಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಒಂದು 5 ಇಯರ್ಸಿಂದ ತೊಗೊತಾ ಇದ್ದೀನಿ. ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನಗೆ ಇಲ್ಲಿ ಮನೆ ಹತ್ರನೇ ಒಂದು ನಿಯರ್ ಶಾಪ್ ಇದೆ. ಇಲ್ಲಿ ಸೆರಾಮಿಕ್ ಮತ್ತು ಗ್ಲಾಸ್ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮತ್ತು ರೀಸನೇಬಲ್ ಪ್ರೈಸಲ್ಲಿ ಕೂಡ ಸಿಗುತ್ತೆ. ನಾನು ಆಲ್ಮೋಸ್ಟ್ ಹೋಗಿರಲಿಲ್ಲ. ಸೊ ನಮ್ಮ ಹಸ್ಬೆಂಡು ಬೇರೆಯವರೆಲ್ಲ ತುಂಬ ಜನ ಹೇಳಿದರು, ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಹೋಗು ಒಂದು ಸಲ ನೋಡೋಣ ಬಾ ಅಂತಂದರು. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದೆ. ಮನೆ ಕಡೆ ಬಂದು ನಾನು ಏನೇನು ರೇಷನ್ ತಂದಿದ್ನಲ್ಲ ಅದನ್ನೆಲ್ಲ ಎತ್ತಿಟ್ಟು ಅದನ್ನೆಲ್ಲ ಕೆಲಸ ಏನಿದೆಯೋ ಅದನ್ನೆಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಇದು ನೆಕ್ಸ್ಟ್ ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಫ್ರೈಡೇ ಅಂದರೂ ನಮ್ಮೂರಲ್ಲಿ ಹಬ್ಬ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ನಮ್ಮ ಊರಲ್ಲಿ ದೇವಸ್ಥಾನ ಮರು ನಿರ್ಮಾಣ ಆಗ್ತಾಯಿದೆ. ಸೊ ಹಾಗಾಗಿ ನಮ್ಮ ಊರಲ್ಲಿ ದೇವಸ್ಥಾನನ ಕಟ್ಟುತ್ತಾ ಇದ್ರಿಂದ ದೇವ್ರನ್ನ ಮಾಡಾಕಿದ್ರು. ಯಾರು ಈಗ ಬಾಲರಾಮ ಅಯೋಧ್ಯೆದು ಏನು ಶಿಲ್ಪಿ ಕೆತ್ತಿದಾರಲ್ಲ ಯೋಗೀಶ್, ಅವರೇ ನಮ್ಮ ಊರು ಮಾರಮ್ಮನ ಕೆತ್ತಿರೋದು ವಿಗ್ರಹನ. ಇದೊಂದು ಖುಷಿ ವಿಷಯ, ಹೆಮ್ಮೆ ವಿಷಯ ಅಂತಲೇ ಹೇಳ್ಬೋದು. ಇವತ್ತಂತೂ ನಮ್ಮೂರಲ್ಲಿ ಸಂಭ್ರಮ ಸಡಗರ ಜಾಸ್ತಿ ಅಂತಲೇ ಹೇಳ್ಬೋದು. ಎಲ್ಲ ಮನೆ ಮುಂದೆ ದೊಡ್ಡ ದೊಡ್ಡ ರಂಗೋಲಿ, ಎಲ್ಲರ ಮನೆ ಮುಂದೆ ಮಾವಿನ ತೋರಣ, ಬಾಳೆ ದಿಂಡು ಕಟ್ಟಿ ಎಲ್ಲರೂ ದೇವ್ರನ್ನೇ ನಮ್ಮೂರು ಮಾರಮ್ಮನ ಅದ್ಧೂರಿಯಾಗಿ ಸ್ವಾಗತ ಮಾಡ್ಕೋತೀವಿ ಇದ್ದೀವಿ. ಸೊ ಇನ್ನೊಂದು ಏನಂದರೆ, ನಮ್ಮೂರಲ್ಲಿ ತುಂಬ ಶಕ್ತಿ ಇರೋ ದೇವ್ರು ಅಂತಲೇ ಹೇಳ್ಬೋದು. ಈಗ ನಮ್ಮೂರಲ್ಲಿ ಯಾರಿಗೂ ಏನೇ ಕಷ್ಟ ಬಂದರೂ ಅಮ್ಮ ಯಾರನ್ನೂ ಕೈ ಬಿಡಲ್ಲ, ಎಂಥವ್ರನ್ನೂ ಕೂಡ ಕೈ ಬಿಡಲ್ಲ. ಯಾವುದಾದ್ರೂ ಒಂದು ಮುಖಾಂತರ ಒಂದು ಪರಿಹಾರ ಸಿಕ್ಕಿ ಎಲ್ಲರೂ ತುಂಬ ಆರೋಗ್ಯವಾಗಿ ತುಂಬಾ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅಮ್ಮ ಅಂತ ಹೇಳ್ಬೋದು. ನಾನು ಅಷ್ಟೇ ತುಂಬ ನಂಬ್ತೀನಿ ಈ ದೇವತೆನ. ಸೊ ನಮಗೆ ಈ ದಿನ ಎಷ್ಟು ಖುಷಿ ಅಂದರೆ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿಯಾಗೋದು. ಅದ್ಧೂರಿಯಾಗಿ ಸ್ವಾಗತ ಮಾಡ್ಕೊಳ್ಳೋಕ್ಕೆ ನಾವು ಕೂಡ ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಮನೇಲಿ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ರೆಡಿಯಾಗಿದ್ವಿ. ಈ ಒಬ್ಬರು ಕೂಡ ನಾವು ಇವತ್ತು ಮಾಡ್ತಿಲ್ಲ ಆಚರಣೆ ಅಂತ ಹೇಳೋಗೆ ಇಲ್ಲ. ಎಲ್ಲರೂ ಕೂಡ ಮುಂಚೆನೇ ಕಳಸ ಎಲ್ಲ ತರಬೇಕು ಅಂತ ಹೇಳಿದರು, ಸಾರಿಸಿದ್ರು. ಎಲ್ಲರ ಮನೆಯಿಂದ ಒಂದೊಂದು ಕಳಸ ಮುತ್ತೈದೆಯರು ತಗೊಂಡು ಹೊರಡ್ತಾ ಇದ್ದೀವಿ.
ಗಂಗೆ ನೀರು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ದೇವಿನ ಪವಿತ್ರವಾಗಿ ಗಂಗೆ ನೀರೆಲ್ಲ ಇಟ್ಟಿರಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕಳಸದ ನೀರು ತೊಗೊಂಡು ದೇವ್ರನ್ನ ಬರ್ಮಾಡ್ಕೊಳ್ಳೋಕ್ಕೆ ಹೊರಟ್ವಿ. ಇದು ಬಂದು ಭಜನಾ ಮಂದಿರ ನಮ್ಮೂರ ಹತ್ರ ಇರೋದು. ಇಲ್ಲಿ ಬಂದು ಎಲ್ಲ ಕೇರಿಗಳಲ್ಲೂ, ಅಂದರೆ ಎಲ್ಲ ರೋಡ್ ರೋಡ್ ಅಂತಾರಲ್ಲ, ಒಂದೊಂದು ಮನೆಗಳನ್ನು ಬಿಡದೆ ಎಲ್ಲ ಪ್ರತಿಯೊಂದು ಮನೆ ಹತ್ರನೂ ಹೋಗಿ ದೇವರಿಗೆ ಆರತಿ ಬೆಳಗಿಸಿನೇ ಸ್ವಾಗತ ಮಾಡಿಕೊಂಡಿದ್ದು. ನಾವು ಕಳಸ ಸಮೇತ ಇಡೀ ಊರನ್ನೇ ಸುತ್ತಿದ್ದೀವಿ. ಸೊ ನಾವು ಬೆಳಗ್ಗೆ 5:30ಗೆ ಸ್ಟಾರ್ಟ್ ಆಗಿದ್ದು 9:30 10 ಗಂಟೆವರೆಗೂ ಓಡಾಡಿ ಕಳಸದ ನೀರು ಜೊತೆಗೆ ದೇವರನ್ನ ಸ್ವಾಗತ ಮಾಡಿಕೊಂಡ್ರು. ಸೊ ಒಂದೊಂದು ರೋಡ್ ಅಂತ ಇರುತ್ತೆ, ಎಲ್ಲ ಮನೆ ಹತ್ರನೂ ಹೋಗಿ. ಇದು ಬಂದು ಮೇಯ್ನ್ ದೇವಸ್ಥಾನ ನಿರ್ಮಾಣ ಆಗ್ತಿರೋದು. ನಮ್ಮೂರಲ್ಲಿ ಏನಂದರೆ ತುಂಬ ದೇವರುಗಳಿದೆ. ಬಸವಣ್ಣ, ಆಂಜನೇಯ, ಗಣೇಶ, ಬೈಲಿಂಗೇಶ್ವರ, ಮಾರಮ್ಮ, ಗಣೇಶ, ತುಂಬ ಎಲ್ಲ ದೇವರುಗಳು ಇದೆ. ರಾಮ ಭಜನಾ ಮಂದಿರ. ಸೊ ಇಲ್ಲಿ ಎಲ್ಲ ದೇವಸ್ಥಾನದ ಹತ್ರನೂ ಹೋಗಿದ್ವಿ ಕಳ್ಸೋದು ನೀರು ತೊಗೊಂಡು. ಇನ್ನೇನು ಅಮ್ಮ ಬರ್ತಾ ಇದೆ, ಅಮ್ಮನ ಬರಮಾಡ್ಕೊಳೋದೊಂದೇ, ಕಣ್ಣು ತುಂಬಿಸ್ಕೊಳ್ಳೋದೊಂದೇ ಇರೋದು. ಇದು ವೈಬ್ಸೇ ಒಂಥರ ಒಂಥರ ಡಿವೈನ್ ವೈಬ್ಸ್ ಅಂತ ಹೇಳ್ಬೋದು. ಎಲ್ಲರಿಗೂ ಒಂಥರ ಪಾಸಿಟಿವ್ ಆಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ಕಂಪ್ಲೀಟಾಗಿ ಒಂದು ಕಣ್ಣಲ್ಲಿ ನಿಂತೋಗಿತ್ತು ಈ ಒಂದು
ಮಯಿ ಮೇಧಾಂ ಮಯಿ ಪ್ರಜಾಂ ಮಯಿ ದಧಾತು ಮಯೋ ಭುವಃ.
ಇದರಲ್ಲಿ ನೋಡ್ತಾ ಇಲ್ಲೇ ನೋಡಿ.
ಓಂ ಧ್ರುವಂತೆ ರಾಜಾ ವರುಣೋ
ವಾದ್ಯ.
ವಾದ್ಯ.
ಮಾತಾಕೆ.